ಈಗ ಡಾಕ್ಟರ್ ಪುಷ್ಪಾವತಿ ಶಲವಡಿಮಠ ಮೇಡಮ್ ಅವರು ಬರಬೇಕು. ನಂತರ ಕವಿತೆಯನ್ನು ಓದುವವರು ಶ್ರೀ ಛತ್ರ ಸರ್ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪುಷ್ಪಾವತಿ ಶಲವಡಿಮಠ, ಹಾವೇರಿ. ಕವನದ ಶೀರ್ಷಿಕೆ ನಾನು ಅವನಂತಾಗಬೇಕು. ನಾನು ಅವನಂತಾಗಬೇಕು. ಕನಕನ ಎದೆಯ ಮೇಲೆ ಕೂಸಾಗಿ ಹಾಯಾಗಿ ಮಲಗಬೇಕು. ಎದೆ ಕರಗುವ ಜೋಗುಳ ಕೇಳುತ್ತ ಸಿರಿ ಸಂಪದ ಸೂರೆಗೊಂಡು ನಿಜ ಸುಖವ ಹುಡುಕುತ್ತ ಹೊರಟ ಕನಕನಂತೆ ನಡೆಯಬೇಕು. ನಾನು ಅವನಂತಾಗಬೇಕು. ಕಂಬಳಿಯ ಬಿಸಿಗೆ ಕರಗಿ ನಾನೂ ಬೆಳಕಾಗಿ ಹರಿಯಬೇಕು. ನಿಲ್ಲದಂತೆ ಚಲಿಸುತ್ತಲೇ ಇರಬೇಕು. ನಾನು ಬೆಳಕಾಗಬೇಕು. ಅವನಂತೆ ಒಳ ಹೊರಗ ಗೆಲ್ಲಬೇಕು. ನಾನು ಅವನಂತಾಗಬೇಕು. ಅಧಿಕಾರ ಗದ್ದುಗೆಯ ಕೆಡವಬೇಕು. ನಾನು ಅವನಂತೆ ಜನರೆದೆಯ ಹಾಡಾಗಿ ತಾಳ ತಂಬೂರಿಯ ಜೊತೆಗೆ ಒಂದಾಗಬೇಕು. ನಾನು ಅವನಂತಾಗಬೇಕು. ನಾನು ಕನಕನಂತಾಗಬೇಕು. ಇರುವುದೆಲ್ಲವ ಬಿಟ್ಟು ಇರುವುದರೆಡೆಗೆ ತುಡಿದಂತೆ ಹರಿವ ಮನವ ಕಟ್ಟಿ ಹರಿಯೆಡೆಗೆ ನಡೆಯಬೇಕು. ನಾನು ಅವನಂತಾಗಬೇಕು. ಹುಟ್ಟು ಸಾವುಗಳಾಚೆ ನಿಂತ ದೊರೆಯಾತ. ಹುಟ್ಟು ಸಾವುಗಳಾಚೆ ನಿಂತ ದೊರೆಯಾತ. ಕಾಗಿನೆಲೆಯ ಆದಿಕೇಶವನ ದಾಸ. ದೊರೆತನವ ನೀಗಿ ಕುಲದ ಗೋಡೆಯ ಒಡೆದು ಬಯಲ ತಬ್ಬಿದಾತ, ಬಯಲ ತಬ್ಬಿದಾತ, ಬೆಳಕ ಬಿತ್ತಿದಾತ ಕನಕ. ಬಾಡದ ಬನದ ಕೋಗಿಲೆಯಾತ, ಬಾಡದ ಬನದ ಕೋಗಿಲೆಯಾತ, ನೆಲದ ಮಣ್ಣಿಗಂಟಿಕೊಂಡು ಜೀವದನಿಯಾದಾತ, ನೆಲದ ಮಣ್ಣಿಗಂಟಿಕೊಂಡು ಜೀವದ ದನಿಯಾದಾತ. ನಾನು ಅವನಂತಾಗಬೇಕು. ನಾನು ಅವನಂತಾಗಬೇಕು. ಕನಕನಂತಾಗಲು ಒಳಗಿನ ವೈರಿಗಳ ಕೊಲ್ಲಬೇಕು. ಕನಕನಂತಾಗಲು ಒಳಗಿನ ವೈರಿಗಳ ಕೊಲ್ಲಬೇಕು. ನನ್ನ ನಾನು ಗೆಲ್ಲಬೇಕು. ಇದು ಸುಲಭವಲ್ಲ, ಇದು ಸುಲಭವಲ್ಲ. ಎಲ್ಲ ಇದ್ದು ಎಲ್ಲ ತೊರೆಯುವುದು ಸುಲಭವಲ್ಲ, ಸುಲಭವಲ್ಲ. ಕನಕನಂತಾಗುವುದು ಸುಲಭವಲ್ಲ, ಸುಲಭವಲ್ಲ. ಆದರೂ ನಾನು ಅವನಂತಾಗಬೇಕು. ಆದರೂ ನಾನು ಅವನಂತಾಗಬೇಕು. ನಾನು ಕನಕನಂತಾಗಬೇಕು. ಅವಕಾಶಕ್ಕಾಗಿ ಧನ್ಯವಾದಗಳು.
ಮೇಡಮ್ ಬನ್ನಿ.
ಈಗ ಶ್ರೀ ಜೀವರಾಜ್ ಛತ್ರ ಸರ್ ಅವರು ತಮ್ಮ ಕವಿತೆಯನ್ನು ವಾಚನ ಮಾಡಬೇಕು. ನಂತರ ಕವಿತೆಯನ್ನು ಓದುವವರು.